Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಕನಸುಗಳು ನಿಜ ಆಗುವುದು ಕಷ್ಟ, ಯಾವತ್ತು ಕನಸುಗಳು ನಿಜ ಆಗಲ್ಲ, ಕನಸು ಕನಸಾಗಿಯೇ ಉಳಿಯುವುದು ಸ್ವಾಭಾವಿಕ. ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಎಂದು ವಿಜಯೇಂದ್ರ ಹೇಳಿಕೆಗೆ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಟೀಕಿಸಿ ಹೇಳಿಕೆ ನೀಡಿದರು. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಸಭೆಯ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ದಸರಾ ಮುಗಿಯುವುದರೊಳಗೆ ಸಿಎಂ ಬದಲಾವಣೆ ಆಗುತ್ತದೆ ಎನ್ನುವ ಬಿವೈ ವಿಜಯೇಂದ್ರ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು, ವಿಜಯೇಂದ್ರಗೆ ಎಲ್ಲೋ ರಾತ್ರಿ ಹೊತ್ತು ಕನಸು ಬಿದ್ದಿರಬೇಕು, ರಾತ್ರಿ ಹೊತ್ತು ಮಲಗಿರ್ತಾನಲ್ಲ, ಆಗ ಕನಸು ಬಿದ್ದಿದೆ, ಅದನ್ನು ಬಂದು ವಿಜಯೇಂದ್ರ ಹೇಳಿದ್ದಾನೆ. ಕನಸುಗಳು ನಿಜ ಆಗುವುದು ಕಷ್ಟ, ಯಾವತ್ತು ಕನಸುಗಳು ನಿಜ ಆಗಲ್ಲ, ಕನಸು ಕನಸಾಗಿಯೇ ಉಳಿಯುವುದು ಸ್ವಾಭಾವಿಕ. ಎಲ್ಲೋ ಒಂದೊಂದು ಮುಂಜಾನೆ 4-5 ಗಂಟೆಯಲ್ಲಿ ಬೀಳುವ ಕನಸು ನಿಜ ಆಗಬಹುದು. ಅವರಿಗೆ ಎಷ್ಟು ಗಂಟೆಯಲ್ಲಿ ಕನಸು ಬಿದ್ದಿದೆ ನನಗೆ ಗೊತ್ತಿಲ್ಲ. ವಿಜಯೇಂದ್ರ ಅವರು ಮಾತನಾಡುತ್ತಿರುತ್ತಾರೆ, ಅವರು ಆ ರೀತಿ ಮಾತನಾಡಬಾರದು. ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಎಂದು ಗುಡುಗಿದರು. ದಲಿತ ಸಿಎಂ ಕೂಗು ವಿಚಾರವಾಗಿ ಮಾತನಾಡುತ್ತಾ, ದಲಿತರು ಮುಖ್ಯಮಂತ್ರಿ ಆಗಬಾರದು ಎಂಬುದು ನಮ್ಮ ಉದ್ದೇಶ ಅಲ್ಲ, ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು. ಸಿದ್ದರಾಮಯ್ಯ ಸಮರ್ಥವಾಗಿ ಮೋದಿಯವರನ್ನು ಎದುರಿಸಿ ಅಧಿಕಾರ ನಡೆಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಹಿಂಬಾಗಿಲಿನಿಂದ ಆಪಾದನೆ ಮಾಡಿ ಸಿದ್ದರಾಮಯ್ಯ ಅವರನ್ನು ಇಳಿಸಿದ್ರೆ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬಹುದು ಎಂದು ಬಿಜೆಪಿ ಜೆಡಿಎಸ್ ನಡೆಸುತ್ತಿರುವ ಕುತಂತ್ರ ಷಡ್ತಂತ್ರ ಇದು. ಸಿದ್ದರಾಮಯ್ಯ ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಹೊರಿಸುತ್ತಿದ್ದಾರೆ ಎಂದರು. ಸಿಎಂ ಬದಲಾವಣೆ ಸತೀಶ್ ಜಾರಕಿಹೊಳಿ ಭೇಟಿ ವಿಚಾರವಾಗಿ ಮಾತನಾಡಿ, ಖರ್ಗೆ ಅವರನ್ನು ನಾವು ಎಲ್ಲ ಹೋಗಿ ನೋಡಿಕೊಂಡು ಬರಬೇಕು. ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಹರಿಯಾಣ ಚುನಾವಣೆಯಲ್ಲಿ ಭಾಷಣ ಮಾಡಿದ್ದಾರೆ. ಅವರ ಆರೋಗ್ಯ ವಿಚಾರವಾಗಿ ಹೋಗಿ ಮಾತನಾಡಿಸಿದ್ದಾರೆ. ಅದು ಒಬ್ಬ ಮಂತ್ರಿಯ ಕರ್ತವ್ಯ, ಅದಕ್ಕೆ ಊಹಾಪೋಹ ಕಟ್ಟುವ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರೆ. ಡಿಕೆ ಸುರೇಶ್ ಅವರೇ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಎಲ್ಲರೂ ಒಮ್ಮತದಿಂದ ಸಿದ್ದರಾಮಯ್ಯ 5 ವರ್ಷ ಇರ್ತಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದರು. ಮೂಡದು ತನಿಖೆ ಆಗಿ ಹೊರಗೆ ಬರಲಿ, ತನಿಖೆ ಆಗಿ ಸತ್ಯಾಂಶ ಬರುವವರೆಗೂ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಗಳ ಬದಲಾವಣೆ ಇಲ್ಲ. ನಮ್ಮ ಪಕ್ಷದಲ್ಲಿ ಏನು ಕುತಂತ್ರ ಇರುವುದಿಲ್ಲ ಎಂದು ತಿಳಿಸಿದರು.
ಹೌದು, ಇವರು 14 ಸೈಟನ್ನು ಕದ್ದು ಹೊಡೆದಾರೆ, ಕದ್ದು ಯಾರಿಗೂ ಗೊತ್ತಿಲ್ದಂಗೆ ಹೊಡೆದಾರೆ, ಸರ್ಕಾರಕ್ಕೆ ನಷ್ಟ ಐತೆ ಅಂತೇಳಿ ತೀರ್ಪು ಬರಲಿ, ಅವತ್ತು ರಾಜೀನಾಮೆ ಕೊಡ್ತಾರೆ, ಅವತ್ತು ಖಾಲಿ ಆಗುತ್ತೆ, ಅವತ್ತು ನಮ್ಮ ಪಾರ್ಟಿಲಿ ಯಾರನ್ನಾರು ಮಾಡೋದಾಗುತ್ತೆ, ಎಲ್ಲರನ್ನು ಸೇರಿಸಿ ಮಾಡೋಣ. ಒಬ್ರು ಏನು ನಮ್ಮ ಪಾರ್ಟಿ ಇನ್ನೂ ಬಲವಾಗಿ 5 ವರ್ಷ ಇರುತ್ತೆ, ಮುಂದೆಯೂ ನಮ್ಮ ಸರ್ಕಾರವೇ ಬರುತ್ತೆ, ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಮಾನ ಬೇಡ. ನಮಗೆ ಸಮರ್ಥವಾದ 5 ಗ್ಯಾರಂಟಿಗಳು ಕೊಟ್ಟಿದ್ವಲ್ಲ, ಅವನ್ನ ಜನ ಮರ್ತಾರೆ ಅಂತ ತಿಳ್ಕೊಬೇಡಿ. ಇವರು ತಡ್ಕಣ್ಣಾರ್ದಕ್ಕೆ 5 ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಆ ಗ್ಯಾರಂಟಿ ನಮಗೆ ಭದ್ರ. ಈಗೇನು ಹರಿಯಾಣದಲ್ಲಿ ನೋಡಿ ಕೊಟ್ಟರು, ಇವ್ರಿಗೆ ಕೊಟ್ರ ಓಟ? ಹರಿಯಾಣದಲ್ಲಿ ಇವರು ಹೇಳಿದ್ರಲ್ರಿ ಕೊಟ್ರಲ್ರಿ ಓಟ, ನಮಗೆ ಕೊಟ್ಟರು ಓಟ. ಹಂಗೆ ಈ ರಾಜ್ಯದಲ್ಲಿ ಜಾತ್ಯತೀತ ತತ್ವದ ಆಧಾರದ ಮೇಲೆ ಸಮಗ್ರವಾದಂಥ ಜಾತ್ಯತೀತವಾಗಿ ಈ ದೇಶ ಕಟ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೆ. ಆ ಕಾಂಗ್ರೆಸ್ಸನ್ನು ಜನ ಪ್ರೀತಿಸ್ತಾವ್ರೆ. ರಾಹುಲ್ ಗಾಂಧಿಯವರಿಗೆ ಈ ರಾಷ್ಟ್ರದಲ್ಲಿ ಭವಿಷ್ಯ ಇದೆ. ಅದೇ ರೀತಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಗೂ ಭವಿಷ್ಯ ಇದೆ. ಯಾರು ಏನೂ ಮಾಡೋಕ್ಕಾಗೋದಿಲ್ಲ, ಏನೇನು ಮಾಡೋಕ್ಕಾಗೋದಿಲ್ಲ. ನಾವು ಜನ ಇದ್ದಾರೆ. ನಾವು ಒಂದು ಸ್ವಲ್ಪ ಅಲ್ಲಲ್ಲಲ್ಲಲ್ಲೇ ಸ್ವಲ್ಪ ಸಣ್ಣ ಪುಟ್ಟವು ಬರ್ಬೋದು. ಅವನ್ನೆಲ್ಲ ಎಲ್ಲ ಸರ್ಕಾರ ಇದ್ದಾಗಲೂ ಬರ್ತವೆ. ಅವನ್ನ ನಿವಾರಣೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
Srinivas, TV 46 Malenadu news, Hassan.